Hello everyone, welcome back. ನಾನು ನಿಮ್ಮ ಪ್ರೀತಿಯ Chaithra R devadiga. ನಾನು ಪೇಂಟಿಂಗ್ ಕೆಲಸವನ್ನು ಮಾಡ್ತಾ ಇದ್ದೆ ಅಲ್ವಾ, ಅದೆಲ್ಲ ಕಂಪ್ಲೀಟ್ ಆಗಿ ಈಗ ಡೆಕೋರೇಷನ್ ಕಡೆ ನನ್ನ ಗಮನ ಹೋಗಿದೆ. ಹಾಗಾಗಿ ನನ್ನ ಪೇಂಟಿಂಗನ್ನು ಎಲ್ಲ ಅಂಟಿಸೋದು ಅಂತ ಹೇಳಿ ನೋಡ್ತಾ ಇದ್ದೆ. ಆ್ಯಂಡ್ ಫೈನಲ್ ಆಗಿ ಇಲ್ಲ ಅಂಟಿಸಿದರೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಇದು ಗೋಡೆಗೆ ಅಂಟಿಸಿದರೆ ಮಾತ್ರ ಲುಕ್ ಆಗಿರುತ್ತೆ. ಅದೇ ಲೈಟಿಂಗ್ ಅಂದರೆ ಫೋಟೋ ಕ್ಲಿಪ್ಪಿಗೆ ಹಾಕಿದರೆ ಚೆನ್ನಾಗಿ ಕಾಣ್ ಕಾಣಲ್ಲ ಅಂತಿಲ್ಲ, ಬಟ್ ಅಷ್ಟೊಂದು ಲುಕ್ಕಲ್ಲಿರಲ್ಲ ಅಂತ ಹೇಳಿ ಮತ್ತೆ ಅದನ್ನು ಗೋಡೆಗೆ ಅಂಟಿಸುವ ಪ್ಲ್ಯಾನ್ ಮಾಡಿದೆ. ನಾನು ಮಾಡಿದ ಪೇಂಟಿಂಗ್ಸ್ಗಳು ತುಂಬಾ ಇದ್ದಾವೆ. ಎಲ್ಲವನ್ನು ಗೋಡೆಗಂಟಿಸಿ ಹೋದರೆ ಚಿಕ್ಕ ಮಕ್ಕಳ ರೂಮ್ ಥರನೇ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರಲಿ ಅಂತ ಹೇಳಿ ನನ್ನ ಇಷ್ಟವಾದ ಫೇವ್ರೇಟ್ ಮೋಸ್ಟ್ ಫೇವರೇಬಲ್ ಪೇಂಟಿಂಗ್ಗಳನ್ನು ಮಾತ್ರ ಇಲ್ಲಿ ಅಂಟಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಚೇಂಜಸ್ ಮಾಡುವ ಅಂತ ಅನಿಸಿದರೆ, ಅನಿಸೋದಿಲ್ಲ, ಬಟ್ ಏನಾದರೂ ಚೇಂಜಸ್ ಮಾಡುವ ಅಂತ ಅನಿಸಿದರೆ ಆ ಪೇಂಟಿಂಗ್ಗಳನ್ನು ಇನ್ನೆಲ್ಲಿಗಾದರೂ ಅಂಟಿಸುವ ಅಂತಿದ್ದೇನೆ. ಇದುವರೆಗೂ ನಾನು ನನ್ನ ಪೇಂಟಿಂಗ್ಗಳನ್ನು ನಾನು ಇಷ್ಟ ಬಂದ ಕಡೆ ಅಂಟಿಸ್ತಿದ್ದೆ. ಹಾಲಲ್ಲಾಗಿರಬಹುದು, ದೇವರ ಕೋಣೆಯಲ್ಲಾಗಿರಬಹುದು, ರೂಮಲ್ಲಾಗಿರಬಹುದು. ಫಸ್ಟ್ ನಾನು ಅಂಟಿಸಿದ್ದು ಅಂತ ಹೇಳಿದರೆ ನನ್ನ ರೂಮಲ್ಲೇ. ಆ್ಯಂಡ್ ಅದು ತುಂಬ ಎತ್ತರದ ಜಾಗದಲ್ಲಿ ಇಟ್ಟಿದ್ದೆ, ತುಂಬಾ ಸೇಫ್ ಆಗಿರ್ತಾಯಿತ್ತು. ಅದಾದಮೇಲೆ ನನಗೆ ವಾಲಿಗೆ ಪೇಂಟಿಂಗ್ ಅಂಟಿಸುವ ಹುಚ್ಚು ಸ್ಟಾರ್ಟ್ ಆದದ್ದು. ಆ್ಯಂಡ್ ಒಂದು ಲುಕ್ ಕಾಣ್ತಾ ಇತ್ತು ಎಂಬ ಕಾರಣಕ್ಕೆ ಈ ರೀತಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಈ ಸರಿ ಹೇಗೂ ಮೊದಲೇ ನನಗೆ ಗೊತ್ತಿತ್ತು ಇಂಥ ಪೇಂಟಿಂಗ್ಗಳೇ ನನ್ನ ಫೇವ್ರೆಟ್ ಪೇಂಟಿಂಗ್ಗಳು, ಅದನ್ನು ಇಲ್ಲೇ ಅಂಟಿಸಬೇಕು ಅಂತ ಹೇಳಿ. ಬೇರೆ ರೂಮ್ಗಳಲ್ಲಿದ್ದ ಎಲ್ಲ ಡೆಕೋರೇಷನ್ ಐಟಮ್ ಆಗಿರಬಹುದು, ನನ್ನ ಕ್ರಾಫ್ಟ್ಗಳಾಗಿರಬಹುದು, ನನ್ನ ಫೇವ್ರೇಟ್ ಆ್ಯಂಡ್ ಯೂಸ್ಫುಲ್ ವಸ್ತುಗಳನ್ನು ನನ್ನ ರೂಮಲ್ಲೇ ಇಡಬೇಕು ಅಂತಿದ್ದೇನೆ. Thank you for watching.